ನಮಸ್ಕಾರ ಸ್ನೇಹಿತರೆ, ವೈಷ್ಣವಿ ಸ್ಪಿರಿಚುವಲ್ ಮೀಡಿಯಾಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ನಾವು ಸಾಲ ತೆಗೆದುಕೊಂಡಾಗ ಆದಷ್ಟು ಬೇಗ ಆ ಸಾಲದಿಂದ ಮುಕ್ತರಾಗಲು ಕೆಲವೊಂದು ಉಪಾಯಗಳನ್ನು ಪಾಲಿಸಿದರೆ ಪಡೆದುಕೊಂಡ ಸಾಲದಿಂದ ಆದಷ್ಟು ಬೇಗ ಋಣ ಬಾಧೆಯಿಂದ ಹೊರಬರಬಹುದು. ಸ್ನೇಹಿತರೆ, ಆ ಉಪಾಯವಾದರೂ ಏನು ಅನ್ನೋದನ್ನು ಈ ಸಂಚಿಕೆಯಲ್ಲಿ ತಿಳಿಯೋಣ. ಸ್ನೇಹಿತರೆ, ಅದಕ್ಕಿಂತಲೂ ಮೊದಲು ಯಾರೆಲ್ಲ ನನ್ನ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ, ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಪ್ರೋತ್ಸಾಹಿಸಿ, ಪಕ್ಕದಲ್ಲೇ ಕಾಣುವ ಬೆಲ್ಲೈಕನನ್ನು ಒತ್ತಿ. ಸ್ನೇಹಿತರೆ, ಈ ಸಂಚಿಕೆ ಇಷ್ಟವಾದರೆ ಒಂದು ಲೈಕ್ ಕೊಡಿ ಹಾಗೂ ನಿಮ್ಮ ಅಮೂಲ್ಯವಾದ ಅನಿಸಿಕೆ ಅಭಿಪ್ರಾಯವನ್ನು ತಪ್ಪದೆ ಕಾಮೆಂಟ್ ಮೂಲಕ ತಿಳಿಸಿ. ಹಾಗಾದರೆ ಬನ್ನಿ ಸ್ನೇಹಿತರೆ, ಪಡೆದುಕೊಂಡ ಸಾಲದಿಂದ ಮುಕ್ತರಾಗಲು ಯಾವ ಉಪಾಯವನ್ನು ಅನುಸರಿಸಬೇಕು ಅನ್ನೋದನ್ನು ಈಗ ತಿಳಿಯೋಣ. ಸ್ನೇಹಿತರೆ, ನಮ್ಮ ಅವಶ್ಯಕತೆಗಳು ಹೆಚ್ಚಾದಂತೆ ಖರ್ಚುಗಳು ಕೂಡ ಹೆಚ್ಚಾಗುತ್ತಲೇ ಹೋಗುತ್ತದೆ. ಇದರಿಂದಾಗಿ ನಾವು ಋಣಬಾಧೆಯನ್ನು ಅಥವಾ ಸಾಲದ ಸಮಸ್ಯೆಯನ್ನು ಎದುರಿಸಬೇಕಾಗುತ್ತದೆ. ಆದ್ದರಿಂದ ಪಡೆದ ಸಾಲದಿಂದ ಆದಷ್ಟು ಬೇಗನೆ ಮುಕ್ತರಾಗಲು ಕೆಲವೊಂದು ಉಪಾಯಗಳನ್ನು ಅನುಸರಿಸಬೇಕಾಗುತ್ತದೆ. ಸಾಲ ಬಾಧೆಯಿಂದ ಆದಷ್ಟು ಬೇಗನೆ ಪರಿಹಾರ ಆಗಲು ಯಂತ್ರಗಳ ಉಪಯೋಗ. ಸಾಲ ತೆಗೆದುಕೊಂಡಾಗ ಮೊದಲು ಏನು ಮಾಡಬೇಕು, ಸಾಲ ಮರುಪಾವತಿಸುವ ವಿಧಾನ, ಇವೆಲ್ಲವನ್ನು ಪಾಲಿಸಿದರೆ ಆದಷ್ಟು ಬೇಗ ಸಾಲದಿಂದ ಮುಕ್ತರಾಗಬಹುದು. ಸ್ನೇಹಿತರೆ, ಜೀವನದಲ್ಲಿ ಏರಿಳಿತಗಳು ಸರ್ವೇ ಸಾಮಾನ್ಯ. ಕೆಲವೊಮ್ಮೆ ಹಣದ ಮಳೆ, ಕೆಲವೊಮ್ಮೆ ಹಣದ ಕೊರತೆ ಎದುರಾಗುತ್ತದೆ. ಹಣದ ಕೊರತೆ ಇದ್ದಾಗ ಸಾಲ, ಹಣದ ಅವಶ್ಯಕತೆ ಇದ್ದೇ ಇರುತ್ತದೆ. ಆದರೆ ಋಣವು ಜೀವನದ ಹಾದಿಯನ್ನು ಕಷ್ಟಕರವಾಗಿಸಬಾರದು ಮತ್ತು ಅದನ್ನು ಸಮಯಕ್ಕೆ ಸರಿಯಾಗಿ ಮರುಪಾವತಿಸಬೇಕು ಎಂದು ಎಲ್ಲರೂ ಪ್ರಯತ್ನಗಳನ್ನು ಮಾಡುತ್ತಾರೆ. ಅದಕ್ಕಾಗಿ ಸರಳ ಪರಿಹಾರ ಕ್ರಮಗಳನ್ನು ಅನುಸರಿಸಬೇಕು. ಈ ಪರಿಹಾರಗಳನ್ನು ಅನುಸರಿಸುವುದರಿಂದ ನೀವು ಸಾಧ್ಯವಾದಷ್ಟು ಬೇಗ ಸಾಲದಿಂದ ಮುಕ್ತರಾಗಬಹುದು. ಸ್ನೇಹಿತರೆ, ಈ ಸುಲಭ ಪರಿಹಾರ ಅಥವಾ ಉಪಾಯವನ್ನು ಅನುಸರಿಸುವಾಗ ಪೂರ್ಣ ಪ್ರಮಾಣದಲ್ಲಿ ನಂಬಿಕೆಯನ್ನಿಟ್ಟು ಮಾಡಬೇಕು. ಇದರಿಂದ ಈ ಪರಿಹಾರ ಕ್ರಮಗಳು ಹೆಚ್ಚು ಪರಿಣಾಮಕಾರಿಯಾಗುತ್ತದೆ. ಈ ವಿಶೇಷ ಕ್ರಮಗಳು ನಿಮ್ಮ ಜೀವನವನ್ನು ಉದ್ವಿಗ್ನತೆಯಿಂದ ಮುಕ್ತಗೊಳಿಸುತ್ತದೆ. ಸ್ನೇಹಿತರೆ, ಸಾಲ ಮತ್ತು ಹಣದ ಸಮಸ್ಯೆಗಳನ್ನು ತೊಡೆದು ಹಾಕಲು ಇಲ್ಲಿ ಸೂಚಿಸಲಾದ ಪರಿಹಾರ ಕ್ರಮಗಳು ಸಹಕರಿಸುತ್ತದೆ. ಸಾಲದ ಮೊದಲ ಕಂತನ್ನು ನೀಡುವ ಮೊದಲು ಮಧ್ಯಾಹ್ನ ಸ್ವಲ್ಪ ದೇವರಿಗೆ ಪ್ರಸಾದ, ಶುದ್ಧ ಮಲ್ಲಿಗೆ ಎಣ್ಣೆ ದೀಪ, ಶ್ರೀಗಂಧದ ಅಗರಬತ್ತಿಗಳು, ಗುಗ್ಗುಲಗಳ ದೀಪ ಮತ್ತು ಹಳದಿ ಹೂವಿನ ಹಾರವನ್ನು ದೇವರಿಗೆ ಅರ್ಪಿಸಿ ಸಾಲದಿಂದ ಶೀಘ್ರ ಮುಕ್ತಿ ನೀಡುವಂತೆ ದೇವರಲ್ಲಿ ಪ್ರಾರ್ಥಿಸಿ ನಂತರ ಸಾಲದ ಮೊದಲ ಕಂತನ್ನು ಕಟ್ಟಲು ಪ್ರಾರಂಭಿಸಬೇಕು. ಸ್ನೇಹಿತರೆ, ಸಾಲ ಪಡೆದ ನಂತರ ಮೊದಲು ದೇವಾಲಯಕ್ಕೆ ಹೋಗಿ ದೇವರಿಗೆ ಪ್ರಸಾದವನ್ನು ಅರ್ಪಿಸಿ ಮತ್ತು ಹೆಚ್ಚಿದ ಅವಶ್ಯಕತೆಯಿಂದ ಸಾಲವನ್ನು ಪಡೆದಿದ್ದೇನೆ. ದಯವಿಟ್ಟು ಈ ಸಾಲವನ್ನು ಆದಷ್ಟು ಬೇಗ ತೀರಿಸುವಂತಾಗಲಿ ಎಂದು ದೇವರಲ್ಲಿ ಪ್ರಾರ್ಥಿಸಬೇಕು. ಋಣಮುಕ್ತರಾಗುವವರೆಗೆ ಋಣಭಾರ ಶ್ರೀ ಗಣೇಶ ಸ್ತೋತ್ರ, ಋಣ ಮೋಚಕ ಮಂಗಳ ಸ್ತೋತ್ರ ಮತ್ತು ಕವಚವನ್ನು ಪ್ರತಿದಿನ ನಿಯಮಿತವಾಗಿ ಪಠಿಸಬೇಕು. ಅದರ ಪರಿಣಾಮದಿಂದ ನೀವು ಸಾಲವನ್ನು ತ್ವರಿತವಾಗಿ ಮರುಪಾವತಿಸಲು ಪ್ರಾರಂಭಿಸಬಹುದು. ಸ್ನೇಹಿತರೆ, ಮನೆ ಕಟ್ಟಲು ಸಾಲ ಮಾಡುವ ಮುನ್ನ ಈ ಪರಿಹಾರವನ್ನು ಮೊದಲು ಮಾಡಬೇಕು. ಮನೆ ನಿರ್ಮಾಣದ ಸಮಯದಲ್ಲಿ ಸರಿಯಾಗಿ ಶಕ್ತಿ ತುಂಬಿದ ಶ್ರೀಯಂತ್ರ, ವಾಸ್ತು ದೋಷ ನಿರ್ವಹಣಾ ಯಂತ್ರ ಮತ್ತು ಶ್ರೀ ಮಂಗಳ ಯಂತ್ರಗಳನ್ನು ಸ್ಥಾಪಿಸಲು ಮನೆಯಲ್ಲಿ ಸ್ಥಾನ ನೀಡಬೇಕು. ಇದು ನಿಮಗೆ ಐಶ್ವರ್ಯವನ್ನು ತರುತ್ತದೆ. ನೀವು ಯಾವುದೇ ರೀತಿಯ ಸಾಲದ ಮೊದಲ ಕಂತನ್ನು ಪಾವತಿಸಿದಾಗ ಆ ದಿನ ಹನುಮಾನ್ ದೇವರ ಹೆಸರಿನಲ್ಲಿ ಇಬ್ಬರು ಬಡವರಿಗೆ ಆಹಾರವನ್ನು ನೀಡಬೇಕು. ಸ್ನೇಹಿತರೆ, ಈ ಮೇಲೆ ಹೇಳಿದಂತೆ ಸಾಲದ ಮೊದಲ ಕಂತನ್ನು ಮಂಗಳವಾರದಂದು ಪಾವತಿಸಬೇಕು. ಹಾಗೆಯೇ 1/4 ಮೀಟರ್ ಕೆಂಪು ಬಟ್ಟೆಯಲ್ಲಿ 900 ಗ್ರಾಂ ಕೆಂಪು ಬೇಳೆಯನ್ನು ದಾನ ಮಾಡಿ ಮತ್ತು ಅದನ್ನು ಯಾರಿಗಾದರೂ ದಾನ ಮಾಡಬಹುದು. ಸತತ 3 ಮಂಗಳವಾರಗಳವರೆಗೆ ಹೀಗೆ ಮಾಡಿ. ಮೊದಲು ಮಂಗಳವಾರದಂದು ಕೆಂಪು ಬೇಳೆಯನ್ನು ದಾನ ಮಾಡುವುದು ಮಾತ್ರವಲ್ಲ, ಮನೆಯಲ್ಲಿ ಕೆಂಪು ಬೇಳೆಯಿಂದ ಯಾವುದಾದರೂ ಖಾದ್ಯವನ್ನು ತಯಾರಿಸಿ ಕುಟುಂಬದ ಸದಸ್ಯರಿಗೆ ಉಣಬಡಿಸಬೇಕು. ಈ ಪರಿಹಾರದಿಂದ ಹೆಚ್ಚು ಪರಿಣಾಮಗಳು ದೊರೆಯುತ್ತದೆ ಎಂಬುದನ್ನು ಗಮನದಲ್ಲಿ ಇಟ್ಟುಕೊಂಡು ನಂಬಿಕೆಯಿಂದ ಮಾಡಬೇಕು. ನೋಡಿದ್ರಲ್ಲ ಸ್ನೇಹಿತರೆ, ಸಾಲದಿಂದ ಆದಷ್ಟು ಬೇಗನೆ ಮುಕ್ತರಾಗಲು ಈ ಪರಿಹಾರವನ್ನು ಅನುಸರಿಸಿ. ಸ್ನೇಹಿತರೆ, ಈ ಸಂಚಿಕೆ ಇಷ್ಟವಾದರೆ ಒಂದು ಲೈಕ್ ಕೊಡಿ, ನಿಮ್ಮ ಸ್ನೇಹಿತರಿಗೂ ಬಂಧುಗಳಿಗೂ ಹೆಚ್ಚು ಹೆಚ್ಚು ಶೇರ್ ಮಾಡಿ ಹಾಗೂ ನಿಮ್ಮ ಅಮೂಲ್ಯವಾದ ಅನಿಸಿಕೆ ಅಭಿಪ್ರಾಯವನ್ನು ತಪ್ಪದೆ ಕಮೆಂಟ್ ಮೂಲಕ ತಿಳಿಸಿ. ಚಾನಲ್ಗೆ ಪ್ರೋತ್ಸಾಹ ನೀಡಲು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಕಾಣುವ ಬೆಲೈಕನನ್ನು ಒತ್ತಿ ಸ್ನೇಹಿತರೆ. ಇದರಿಂದ ನನ್ನ ಎಲ್ಲ ನೋಟಿಫಿಕೇಶನ್ ನಿಮಗೆ ಮೊದಲು ಬಂದು ತಲುಪುತ್ತದೆ. ಧನ್ಯವಾದಗಳು ಸ್ನೇಹಿತರೆ. ಮತ್ತೊಂದು ಸುಂದರ ಸಂಚಿಕೆಯೊಂದಿಗೆ ಆದಷ್ಟು ಬೇಗನೆ ಬರುತ್ತೇನೆ. ಅಲ್ಲಿಯವರೆಗೂ ನಮಸ್ಕಾರಗಳು.